ಕೂರ್ಗ್ ಕ್ರಿಕೆಟ್ ಫೌಂಡೇಶನ್ ವತಿಯಿಂದ ಮೇ ಒಂದರಿಂದ ಮಡಿಕೇರಿಯ ಜನರಲ್ ತಿಮ್ಮಯ್ಯ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಡೆಯಲಿರುವ Kodava cricket premier league leather ball ಟೂರ್ನಿಗೆ ಆಟಗಾರರ ಬಿಡ್ಡಿಂಗ್ ಪ್ರಕ್ರಿಯೆ ಗೋಣಿಕೊಪ್ಪಲಿನ ಆಂತುರ ಕೂರ್ಗ್ ಸಭಾಂಗಣದಲ್ಲಿ ನಡೆಯಿತು. ಹತ್ತು ತಂಡಗಳಿಗೆ ಇನ್ನೂರ ಹತ್ತು ಆಟಗಾರರ ಬಿಡ್ಡಿಂಗ್ ಪ್ರಕ್ರಿಯೆ ನಡೆಯಿತು. ಬೆಳಿಗ್ಗೆಯಿಂದ ಸಂಜೆಯವರೆಗೂ ನಡೆದ ಬಿಡ್ಡಿಂಗ್ ಪ್ರಕ್ರಿಯೆಯಲ್ಲಿ ಅವರೇ ಮಾದಂಡ ಶರಣ್ ಪೂಣಚ್ಚ, ಮುಕ್ಕಾಟಿರ ಮ್ಯಾಕ್ ತಿಮ್ಮಯ್ಯ, ಪಾಡೆಯಂಡ ದೀಪಕ್ ದೇವಯ್ಯ ಮಾಲೀಕತ್ವದ ಕೊಡವ ಟ್ರೆಬ್, ಮಾದಂಡ ತಿಮ್ಮಯ್ಯ, ಚೇಂದಂಡ ನವೀನ್ ಪೊನ್ನಪ್ಪ ಮಾಲೀಕತ್ವದ ಪ್ರಗತಿ ಕ್ರಿಕೆಟರ್ಸ್, ಚೆಟ್ಟಿಯಾರಂಡ ನಿರನ್, ಕೋಟೇರ ಸುನಿಲ್, ಐಚೋಡಿಯಂಡ ಜೋಯಪ್ಪ ಮಾಲೀಕತ್ವದ ಕೂರ್ಗ್ ಯುನೈಟೆಡ್, ಬೊಪ್ಪಂಡ ಸೂರಜ್ ಗಣಪತಿ, ಲತಾ ಗಣಪತಿ ಮಾಲೀಕತ್ವದ ಟೀಮ್ ಲೆವರೇಜ್, ಪಾಲಚಂಡ ಜಗನ್ ಉತ್ತಪ್ಪ ಮಾಲೀಕತ್ವದ ವೈಲ್ಡ್ ಫ್ಲವರ್, ಮುಂಡ್ಯೋಳಂಡ ನಂದಾ ನಾಣಯ್ಯ, ಪರ್ವಂಡ ಹೇಮಂತ್, ಪರ್ವಂಡ ಮಿಥುನ್, ಬಾಚೆಟ್ಟಿರ ತೇಜಸ್ವಿ ಮಾಲೀಕತ್ವದ ಕೊಡವ ವಾರಿಯರ್ಸ್, ಚಕ್ಕೇರ ಚಂದ್ರಪ್ರಕಾಶ್, ತೀತಿರ ರೋಷನ್ ಅಪ್ಪಚ್ಚು, ಚಕ್ಕೇರ ಆಕರ್ಷ್ ಪೂವಯ್ಯ ಮಾಲೀಕತ್ವದ ಅಂಜಿಕೇರಿ ನಾಡ್, ತಂಬುಕುತಿರ ಮಧು ಮಂದಣ್ಣ ಮಾಲೀಕತ್ವದ ರಾಯಲ್ ಟರ್ಸ್, ತಂಬುಕುತಿರ ರಾಣಿ ತ್ಯಾಗಿ ಮಾಲೀಕರಾಗಿರುವ ಎಂಟಿಬಿ ರಾಯಲ್ಸ್, ಬೇರೇರ ಪ್ರಣೋಯ್ ಮಾಲೀಕತ್ವದ ಕೂರ್ಗ್ ಬ್ಲಾರ್ಸ್ ತಂಡಗಳ ಮಾಲೀಕರು ಪಾಲ್ಗೊಂಡಿದ್ದರು. ಕೊಟ್ಟಂಗಡ ಆಯುಧ ಅಪ್ಪಣ್ಣ ಬಿಡ್ಡಿಂಗ್ ಪ್ರಕ್ರಿಯೆ ನಡೆಸಿಕೊಟ್ರು. ಕೂರ್ಗ್ ಕ್ರಿಕೆಟ್ ಫೌಂಡೇಶನ್ ಪ್ರಮುಖರಾದ ಪುರಕೊಂಡ ಸುನಿಲ್, ಮಡ್ಲಂಡ ಫೆಮ್ಮು, ಡಾಕ್ಟರ್ ಚೆರುಮಂದಂಡ ಸೋಮಣ್ಣ, ಪಾಲಚಂಡ ಜಗನ್ ಉತ್ತಪ್ಪ, ಚಂಡೀರ ರಚನ್, ಬಲ್ಲಂಡ ರೇಣಾದೇವಯ್ಯ, ಸುಮಿತ್ ವೋಹರಾ, ಪುರಕೊಂಡ ಅನಿಲ್, ಕುಲ್ಲೇಟಿರ ಶಾಂತಾ ಕಾಳಪ್ಪ, ಟಿಬಿ ಕಿರಣ್, ಮಣವಟ್ಟಿರ ಲಿಖಿತ್ ರಾಯ್, ಪವಿತ್ರ ಪಾಲ್ಗೊಂಡಿದ್ದರು. KODAGU CHANNEL ವರದಿ ಚಂಪಾ ಗಗನ, ಪೊನ್ನಂಪೇಟೆ.
ವೈಲ್ಡ್ ಫ್ಲವರ್ ஒரு ಕುರಿ, ದಂಡು ಕುರಿ. ಆರ್ನೂರು ಆರ್ನೂರು ಇಲ್ಲ. ಅಣ್ಣ, ಪ್ಯಾಟರ್ನ್ ದಯವಿಟ್ಟು ಟೇಬಲ್ ಸಿಕ್ಸ್ ಹಂಡ್ರೆಡ್ ದಾರಚ ಸಿಕ್ಸ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಕೂಗ್ ಯುನೈಟೆಡ್. ಈ ಪ್ಲೇಯರ್ಸ್ ಕಿಚನ್ಕೊಂಡು ஒரு ವಿಕೆಟ್ ಕೀಪರ್ ಮೂವತ್ತಾಯಿರತ್ತು ಮೇಲೆ ಪೋಪನಿಲ್ಲ. ದಂಡಾಯಿರಂಗ ವೈಲ್ಡ್ ಫ್ಲವರ್ ದಂಡಾಯಿರ ನಂದಿನ ಕುಶಾಲ್ ದಂಡಾಯಿರ ಬೇಕು ವೈಲ್ಡ್ ಫ್ಲವರ್ ತಂಡ ಸಚಿನ್ ಕುಟ್ಟಯ್ಯ. ಈಗ ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಅഞ്ഞൂറ് ರೈಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಪಿನ್ನ ವಿಕೆಟ್ ಕೀಪರ್ ಆದ್ಯ ಬಿಟ್ಟು ಅഞ്ഞೂರು. ನಾನೀಗ ಕಟ್ಟೋಳು ದಂಡಾಯಿರತ್ತ ನಾನೂರು, ದಂಡಾಯಿರತ್ತ ಮುನ್ನೂರು ಕೊಡವ ವಾರಿಯರ್ಸ್ ದಂಡಾಯಿರತ್ತ ನಾನೂರು. ಈಗ ನಾಡ ಫಾರ್ಮ್ ನ ನಾನು ಏದು ಅಲ್ದಿದ್ದಂತಿಪ್ಪಿ ಅದನ್ನ ಜಡ್ಜ್ ಮಾಡೋ ಹೊರತು ನಾನಿಕ ಪೋಯ್ತು ಅಲ್ಲಿ ಕಲ್ ಆಯಿರತ್ತ ಮುನ್ನೂರು, ನಾನೂರು, ಅഞ്ഞೂರು, ಆರ್ನೂರು ಬಾಂಡ್ ಎಳ್ಳಿ ತುಳಿರ. ಸೊ ಅದಿಲ್ಲ. ಓಕೆ, ಡನ್. ಯಾ ಆದ್ಯ.